Hi friends, welcome back to my channel. ಇವತ್ತಿನ ವಿಡಿಯೋನಲ್ಲಿ ಮಕ್ಕಳಿಗೆ ಸ್ವಲ್ಪ ಫ್ರೀಯಾಗಿ ಬಿಡಬೇಕು, ಅದರಿಂದ ಮಕ್ಕಳಿಗೂ ಕೂಡ ಖುಷಿ ಇರುತ್ತೆ.
ಹ್ಞೂ F A A B D
ನಿಂಗೆ ಬರಲ್ಲ. ಏ ಅಪ್ಪಿ, ಬರ್ತೈತೆ ಬಿಡು.
D Samanvi F G H H I J K L M N O P Q R S T T T U V W X Y Z.
ಸಾಕು. ಉಲ್ಟಾ ಕಾಪಾಡ್ಕೊಂಡ ಮಲ್ಕ. ಸೀನು, ಸುಮ್ಮನೆ ಇರು.
ಸುಮ್ಮನೆ A for apple ಹೇಳ್ತಾರೆ Chini. A for apple, A for apple, B for ball, C for cat, D for D for dog, E for elephant, F for F for fish, G for girl, H for hat, I for ink, J for jug, K for kite, L for lion, M for
ನಾ ಸ್ವಲ್ಪ please.
ಇಲ್ಲಿ ನೋಡ್ತಿರ್ಬೋದು, ನನ್ನ ಮಕ್ಳಿಗೆ ನನ್ನ ಮಗಳಿಗೆ ಈ ರೀತಿ ಹೇಳಿಸೋದನ್ನು ಕೇಳಿ ಮಕ್ಕಳಿಗೂ ಕೂಡ ಖುಷಿ ಇತ್ತು. ಅವ್ರಿಗೆ ಡೈಲಿ ಬರೀ ಓದ್ರಿ ಓದ್ರಿ ಅಂತ ಹೇಳಿದರೆ ಅವ್ರಿಗೂ ಕೂಡ ಬೇಜಾರುತ್ತೆ. ಸಮ್ಟೈಮ್ಸ್ ಅವ್ರಿಗೆ ಫ್ರೀಯಾಗಿ ಬಿಟ್ಟರೆ ಸ್ವಲ್ಪ ಅವರು ಕೂಡ ಖುಷಿಯಾಗಿರ್ತಾರೆ, ಎಂಜಾಯ್ ಮಾಡ್ತಾರೆ. ಕಲಿಯೋದನ್ನು ಕೂಡ ತುಂಬ ಪ್ರೀತಿಯಿಂದ ಕಲಿತಾರೆ ಮಕ್ಕಳು. ಹಾಗಾಗಿ ಅವ್ರಿಗೆ ಎಲ್ಲದಕ್ಕೂ ಸ್ವಲ್ಪ ಆಗಾಗ ಫ್ರೀಡಮ್ ಕೊಡ್ತಾ ಇರ್ತೀನಿ.
S for Samanvi, T for tiger, U for umbrella, V for van,
ಏಯ್, ಇಲ್ಲಿ ನೋಡಂತೆ, ಇಲ್ಲಿ ನೋಡು. ತಡಿಬೆ. ಇಲ್ಲಿ ನೋಡ್ಬೆ.
W for
ತಡಿಬೆ. ಇಲ್ಲಿ ನೋಡ್ಬೆ. ಅಲ್ಲಿ ತಾತೆ ಬಂದ.
watch,
ಏನ ಏನಕ್ಕ ಸರಿ.
X for X-ray, Y for yak, Z for zebra.
ಏ ಆರೋಹಿ, ಯಾಕೆ?
Miss one one.
Miss I ಹೇಳು. ಸಾಕು ಸಾಕು, ಎಲ್ಲೋ ಸಾಕು, ಕೂತ್ಕೊಳ್ರಿ. ಆಮೇಲೆ
B for ball. B for B for dog. B for dog. E for elephant. E for elephant. F for F for flower.
ಹ್ಞೂ ಹೇಳು.
N N N first N.
ಹ್ಞೂ ಎಫ್ ಫಾರ್ ಫ್ಲವರಿಂದ ಹೇಳು.
F for flower. F for flower. G for grapes. G for grapes. H H H for H for horse. I I for ice cream. I for ice cream. J for jeep. J for jeep. K K for key. K for key. N for lion. N for lion. M for N for nurse. M for nurse. O for orange. O for orange. P for parrot. P for parrot. Q for R for rabbit. R for rabbit. S for rose. S for sunflower. S for sunflower. S for sunflower. T for T. T for T. T for T. U for umbrella. U for umbrella.
ಸುಮ್ಮನಿರು.
V V for van. V for van. V for van. W for watch. W for watch. W for watch.
ಹಾಂ.
X for X-ray. X for X-ray. Y for rat. Y for rat. Z for zebra. Z for zebra.
ಹ್ಞೂ ಸೊ ಈ ರೀತಿ ಚಾರ್ಟ್ ಹಾಕಿರೋದೇ ಮಕ್ಕಳು ದಿನ ಓದ್ಬಿಟ್ಟು ಕಲೀಲಿ ಅಂತೇಳ್ಬಿಟ್ಟು, ಯಾಕೆಂದರೆ ಸಣ್ಣ ಮಕ್ಕಳು ಕೂಡ ಇರೋದ್ರಿಂದ ಅವರು ಕೂಡ ಕಲೀಲಿ ಅಂತೇಳ್ಬಿಟ್ಟು ಈಗ ಅವ್ರ ಜೊತೆಯಿಂದ ಸ್ವಲ್ಪ ಓದಿಸ್ತಾ ಇದ್ರಿ ಅವರು ಮಕ್ಕಳಿಗೂ ಕೂಡ ಖುಷಿ. ಈಗ ಈ ಮಕ್ಕಳಿಗೂ ಕೂಡ ದೊಡ್ಡ ಮಕ್ಕಳಿಗೂ ಡೈಲಿ ಅವ್ರದ್ದೇ ಕ್ಲಾಸ್ ಕೇಳಿ ಕೇಳಿ ಅವ್ರಿಗೂ ಬೇಜಾರಾಗಿರುತ್ತೆ. ಹಾಗಾಗಿ ಅವ್ರಿಗೂ ಕೂಡ ಸ್ವಲ್ಪ ಚೇಂಜ್ ಇರಲಿ ಅಂತೇಳ್ಬಿಟ್ಟು ಈಗ ಸ್ವಲ್ಪ ಒಂದು ಹಾಫ್ ಆ್ಯನ್ ಅವರ್ ಇರುವಾಗ ಲಾಸ್ಟಲ್ಲಿ ಅವ್ರಿಗೆ ಇದನ್ನೆಲ್ಲ ಓದಿಸೋದನ್ನು ಪ್ರಾಕ್ಟೀಸ್ ಮಾಡಿಸ್ತೀನಿ. ಚಿಕ್ಕ ಮಕ್ಕಳ ಜೊತೆಗೆ ದೊಡ್ಡವರು ಕೂಡ ನಾವು ಬೇರೆ ಬೇರೆ ಎಲ್ಲದೂ ಓದ್ತೀವಿ ಅಂತ ಹೇಳ್ತಾರೆ. ಅವ್ರಿಗೂ ಕೂಡ ಯೂಸ್ಫುಲ್ ಇರುವಂಥ ಕೆಲವೊಂದಿಷ್ಟು ಚಾರ್ಟ್ಸ್ಗಳು, ಶೇಪ್ಸ್ ಆಗಿರ್ಬೋದು, ನ್ಯಾಷನಲ್ ಲೀಡರ್ಸ್ ಆಗಿರ್ಬೋದು, ಮತ್ತು fruits name, vegetables name different ಆಗಿರೋದು ಹೊಸ ವರ್ಡ್ಗಳು ಕೂಡ ಸಿಗುತ್ತೆ ಅಲ್ವಾ. ಸೊ ಅವೆಲ್ಲವೂ ಕೂಡ ರೂಢಿ ಆಗಲಿ ಅಂತ ಅವ್ರಿಗೂ ಕೂಡ ಓದಿಸ್ತೀನಿ. ಸೊ ಅದರಿಂದ ಅವರು ಯಾವುದಾದ್ರೂ ಒಂದಾದರೂ ಹೊಸ ಒಂದು ವರ್ಡನ್ನು ಕಲಿತಾರೆ ಅನ್ನೋದರಿಂದ ಮಕ್ಕಳಿಗೆ ಹೇಳಿರ್ತೀನಿ, ಇದರಲ್ಲಿ ಹೊಸ ವರ್ಡ್ ಯಾವ್ದು ಬಂದಿದೆ ಅದನ್ನು ನೀವು ಬರ್ಕೊಳ್ಳಿ, ಬರೆದ್ಬಿಟ್ಟು ಅದನ್ನು ಪ್ರಾಕ್ಟಿ ಓದ್ಕೊಳ್ಳಿ ಅಂತ ಕೂಡ ಹೇಳ್ತೀನಿ. ಸೊ ಅದರ ಸ್ಪೆಲ್ಲಿಂಗ್ ಆಗಿರ್ಬೋದು, ಅದರ ಮೀನಿಂಗ್ ಆಗಿರ್ಬೋದು, ಎಲ್ಲದೂ ಕಂಪ್ಲೀಟಾಗಿ ಅವ್ರಿಗೆ ಓದ್ಕೊಳ್ಳೋಕ್ಕೆ ಹೇಳ್ತೀನಿ. ಈ ರೀತಿ ಮಾಡೋದ್ರಿಂದ ಮಕ್ಕಳು ಹೊಸದನ್ನು ಕಲೀತಾರೆ, ಜೊತೆಗೆ ಅವರು ಸ್ವಲ್ಪ ಇಲ್ಲಿ ಎಂಜಾಯ್ ಮಾಡ್ತಾ ಇರ್ತಾರೆ ಇದನ್ನೆಲ್ಲ ಓದೋದು. ಮತ್ತು ಅವರು ತಮ್ಮ ಒಂದು ಚೈಲ್ಡ್ಹುಡ್ ಡೇಸ್ ಏನಿರುತ್ತೆ, ಪೂರ್ತಿ ಚಿಕ್ಕವರಿದ್ದಾಗ ಈ ರೀತಿ ಕಲ್ತಿರ್ತಾರಲ್ವ, ಸೊ ಅದನ್ನು ಅವರು ತುಂಬಾ ಎಂಜಾಯ್ ಮಾಡ್ತಾಯಿದ್ರು. ಹಾಗಾಗಿ ಇದನ್ನು ಕೂಡ ನಾನು ಅವರ ಕ್ಲಾಸಲ್ಲಿ ಕೂಡ ಮಾಡ್ತಾಯಿರ್ತೀನಿ. ಈ ರೀತಿ ಕಲಿಯೋದ್ರಿಂದ ಮಕ್ಕಳಿಗೆ ಒಂದು ಕಲಿಕೆ ಅನ್ನೋದು ತುಂಬಾ ಇಂಪ್ರೆಸಿವ್ ಆಗಿರುತ್ತೆ ಮಕ್ಕಳಿಗೆ. ಎಲ್ಲ ಥರದಲ್ಲಿ ಕೂಡ ಅವ್ರಿಗೆ ಫ್ರೀಯಾಗಿ ಬಿಡಬೇಕು. ಅದ್ರ ಜೊತೆಗೆ ಸ್ವಲ್ಪ ಅವರ ಇಷ್ಟದಂತೆ ಕೂಡ ನಾವು ಕಲಿಸ್ತಾ ಹೋಗಬೇಕು. ಅಂದಾಗ ಮಾತ್ರ ಮಕ್ಕಳು ನಮ್ಮನ್ನು ಇಷ್ಟಪಡ್ತಾರೆ. ಆಗ ಇಲ್ಲ ಅಂತಂದರೆ ಅವ್ರಿಗೆ ಬೋರಿಂಗ್ ಬಂತು ಅಂತಂದರೆ ಕ್ಲಾಸ್ಗೂ ಕೂಡ ಹೋಗೋದಕ್ಕೆ ಇಷ್ಟಪಡೋದಿಲ್ಲ. ಆ ಥರ ಆಗಬಾರ್ದು ಅಂತ ಇದನ್ನೆಲ್ಲ ಮಾಡಿಸ್ತೀನಿ. ಸೊ ಇವರೆಲ್ಲ ಚಿಕ್ಕ ಮಕ್ಕಳಾಗಿರೋದ್ರಿಂದ ಆಲ್ಫಾಬೆಟ್ಸು ಅದನ್ನೇ ಓದ್ತಾಯಿದ್ರು. ಉಳಿದಿದ್ದ ಮಕ್ಕಳೆಲ್ಲ ದೊಡ್ಡೋರು ಬೇರೆ ಬೇರೆದೆಲ್ಲದು ಕೂಡ ಓದ್ತಾ ಇರ್ತಾರೆ. ಜೊತೆಗೆ ನಾನು ಇವಾಗ ಅವ್ರಿಗೆ ಮೊದಲು ಮುಖ್ಯವಾಗಿ ಟೇಬಲ್ಸ್ನ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಎಲ್ಲ ಮಕ್ಕಳಿಗೂ ಜಸ್ಟ್ ಬರೀರಿ ಅಂತ ಹೇಳಿದರೆ ಕೌಂಟ್ ಮಾಡಿ ಬರೆದು ಬಿಡ್ತಾರೆ ಟೇಬಲ್ಸ್ ಎಲ್ಲದು ಕೂಡ. ಆದರೆ ಹೇಳೋದಕ್ಕೆ ಬರೋದಿಲ್ಲ. ಹಾಗಾಗಿ ಅವ್ರಿಗೂ ಕೂಡ ದೊಡ್ಡ ಮಕ್ಕಳಿಗೆಲ್ಲ ಟೇಬಲ್ಸ್ನ ನಾನು ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಎಲ್ಲರೂ ಕೂಡ ಅದನ್ನು ಕಂಪಲ್ಸರಿ ಮಾಡಲೇಬೇಕು. ನೀವು ಕೂಡ ಯಾರಾದರೂ ಟ್ಯೂಷನ್ ತೊಗೊಳೋರಾಗಿದ್ದರೆ ಅದನ್ನು ಕೂಡ ಕಂಪಲ್ಸರಿ ಮಾಡಿ. ತುಂಬಾ ಇಂಪಾರ್ಟೆಂಟ್ ಟೇಬಲ್ಸ್ ಅಂತಲೇ ಹೇಳ್ಬೋದು. ಸೊ ಅದನ್ನು ಆಲ್ಮೋಸ್ಟ್ ಆಲ್ ಡೈಲಿ ಕೂಡ ಅವ್ರಿಗೆ ಒಂದು ರೊಟೀನ್ ಥರನೇ ಅದು ಹ್ಯಾಂಡ್ ರೈಟಿಂಗ್ ಆಗಿರ್ಬೋದು ಮತ್ತು ಈ ರೀತಿ ಟೇಬಲ್ಸ್ ಓದೋದಾಗಿರ್ಬೋದು ಕಂಪಲ್ಸರಿ ಮಾಡಿದರೆ ಅವರು ತುಂಬಾ ಬೇಗ ರಿಕವರ್ ಆಗ್ತಾರೆ. ಸೊ ಅದನ್ನು ನಾನು ಇವಾಗ ಮಾಡ್ತಾಯಿದ್ದೀನಿ. ಒಂದು ಮಗುವಿಗೆ ಓದಿಸೋದು ಕೇವಲ ಒಂದು ಮಗುವಿಗೆ ಬರೆಸೋದು ಆದರೆ ಆ ಒಂದು ಮಗು ಮಾತ್ರ ಕಲಿಯುತ್ತೆ. ಈಗ ಈ ರೀತಿಯಾಗಿ ಎಲ್ಲ ಮಕ್ಕಳಿಗೂ ಕೂಡ ಓದಿಸೋದ್ರಿಂದ ಅದರಿಂದ ಆ ಮಕ್ಕಳು ಕೂಡ ಬೇರೆ ಮಕ್ಕಳು ಕೂಡ ಕಲಿತಾ ಹೋಗ್ತಾರೆ. ಹಾಗಾಗಿ ಈ ರೀತಿಯಾಗಿ ಓರಲ್ ಆಗಿಯೇ ಅವ್ರಿಗೆ ನಾನು ಓದಿಸೋದನ್ನು ಕೂಡ ಇಲ್ಲಿ ಮಾಡ್ತಾಯಿದ್ದೀನಿ. ಸೊ ಇದರಿಂದ ಏನಾಗುತ್ತೆ ಅಂತಂದರೆ ಉಳಿದಿದ್ದ ಮಕ್ಕಳು ಎಲ್ಲರೂ ಕೂಡ ಅವರ ಮಿಸ್ಟೇಕ್ ಏನು ಅಂತ ನಾನು ಕೂಡ ಇಲ್ಲಿ ಐಡೆಂಟಿಫೈ ಮಾಡ್ಕೊಳ್ಬೋದು. ಅವರ ಮಿಸ್ಟೇಕ್ನ ನಾನು ಇಲ್ಲಿ ಇಂಪ್ರೂವ್ ಮಾಡ್ಬೋದು.
One za two, Two ones are two. Two twos are four, Two two three za six, Two threes are six. Two fours are eight, Two fours are eight. Two fives are ten, Two fives are ten. Two six are twelve, Two six are twelve. Two sevens are fourteen, Two sevens are fourteen. Two eight.
ಇವಾಗ ಸ್ವಲ್ಪ ಇದರಲ್ಲಿ ಒಂದಿಷ್ಟು ಮಕ್ಕಳಿಗೆ ಎಕ್ಸಾಮ್ಸ್ ಮುಗಿದಿದೆ. ಎಕ್ಸಾಮ್ಸ್ ಮುಗ್ದಿದ ನಂತರ ಅವ್ರಿಗೆ ಸ್ಕೂಲಲ್ಲಿ ಸಿಲೆಬಸ್ ಅಂತ ಏನೂ ಇರೋದಿಲ್ಲ ಅಲ್ವಾ, ಜಸ್ಟ್ ಆದರೂ ಕೂಡ ಅವರು ಬೇಸಿಕ್ಕಾಗಿ ಓವರಾಲ್ ಒಂದಿಷ್ಟು ಹೋಮ್ವರ್ಕ್ಗಳೆಲ್ಲ ಕೊಡ್ತಾ ಇರ್ತಾರೆ. ಆ ಹೋಮ್ವರ್ಕ್ ಎಲ್ಲ ಮಾಡಿಸ್ಬಿಟ್ಟು ನಂತರದಲ್ಲಿ ನಾನು ಕೂಡ ಅವ್ರಿಗೆ ಸ್ಕೂಲು ಸಿಲೆಬಸ್ ಬಿಟ್ಬಿಟ್ಟು ಆ ಸಿಲೆಬಸ್ನಲ್ಲಿ ಇರುವಂಥ ಗ್ರಾಮರ್ ಪಾಯಿಂಟ್ಸ್ ಆಗಿರ್ಬೋದು, ಈ ರೀತಿ ಮ್ಯಾಥ್ಸಲ್ಲಿ ಟೇಬಲ್ಸ್ ಆಗಿರ್ಬೋದು, ಏನೆಲ್ಲ ಬೇಸಿಕ್ಸ್ ಬರುತ್ತೆ ಅದೆಲ್ಲದೂ ಕೂಡ ನಾನು ಈಗ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀನಿ. ಹಾಗೆ ಈಗ ಅವ್ರಿಗೆ ನಾನು ಟೆನ್ಸಸ್ನ ಹೇಳ್ತಾ ಇದ್ದೀನಿ. ಟೆನ್ಸಸ್ ಕ್ಲಾಸಸ್ ತೊಗೊಳ್ತಾ ಇರೋದ್ರಿಂದ ನಾನು ಅದನ್ನು ವೀಡಿಯೋ ಹಾಕ್ತಾ ಇಲ್ಲ. ಯಾಕೆಂತಂದರೆ ಆಲ್ರೆಡಿ ನನ್ನ ಚಾನಲಲ್ಲಿ ಅದೇ ವೀಡಿಯೋಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ಅದನ್ನು ಇದರಲ್ಲಿ ಹಾಕೋ ಅಂಥ ನೆಸೆಸಿಟಿ ಇಲ್ಲ, ಮಕ್ಕಳಿಗೆ ಮಾತ್ರ ಹೇಳ್ಕೊಟ್ರೆ ಸಾಕು ಅಂತೇಳ್ಬಿಟ್ಟು ಅವ್ರಿಗೆ ಮಾತ್ರ ನಾನು ಗ್ರಾಮರ್ ಕ್ಲಾಸ್ನ ತೊಗೊಳ್ತಾ ಇದ್ದೀನಿ. ಟೆನ್ಸಸ್ಸನ್ನು ಅವರು ಕಂಪ್ಲೀಟಾಗಿ ಕಲ್ತ್ಕೊಂಡ್ರೆ ಅವ್ರಿಗೆ ಒನ್ ಇಂಗ್ಲೀಷಲ್ಲಿ ಮಾತಾಡೋದಕ್ಕೂ ಕೂಡ ಇವಾಗಿವಾಗ ನಾನು ರೂಢಿ ಮಾಡ್ತಾಯಿದ್ದೀನಿ. ಸ್ಪೋಕನ್ ಇಂಗ್ಲೀಷ್ ಕೂಡ ಅವರು ಸರಳವಾಗಿ ಕಲಿಬೋದು ಅನ್ನೋ ಕಾರಣಕ್ಕೆ. ಸೊ ಮುಂದೆ ನೆಕ್ಸ್ಟ್ ಅವರ ಹೈಯರ್ ಎಜುಕೇಷನ್ಗೂ ಕೂಡ ಸ್ವಲ್ಪ ಎಲ್ಲೋ ಯೂಸ್ಫುಲ್ ಆಗಿರುತ್ತೆ ಅಂತೇಳ್ಬಿಟ್ಟು ಈ ಏಜಲ್ಲಿ ಮಕ್ಕಳು ಕಲಿಯೋದ್ರಿಂದ ತುಂಬ ಬೇಗನೆ ಅವರು ಕ್ಯಾಚ್ ಮಾಡ್ಕೊಳ್ತಾರೆ, ಹಾಗೆ ಅರ್ಥ ಮಾಡ್ಕೊಳ್ತಾರೆ. ಈಗ ಅವ್ರಿಗೆ ಸ್ಕೂಲಲ್ಲಿ ಆಲ್ಮೋಸ್ಟ್ ಆಲ್ ಗ್ರಾಮರ್ ಎಲ್ಲ ಇರುತ್ತೆ, ಆ ಗ್ರಾಮರ್ ಪಾಯಿಂಟ್ಸ್ ಎಲ್ಲ ಗೊತ್ತಿರುತ್ತೆ. ಇದೇ ಟೈಮಲ್ಲಿ ಅವರು ಇಂಗ್ಲೀಷ್ನು ಕೂಡ ಆರಾಮಾಗಿ ಕಲಿಬೋದು. ಸ್ಪೋಕನ್ ಇಂಗ್ಲೀಷು ಅಂದರೆ ಅದು ಕೂಡ ಆರಾಮಾಗಿ ಮಾತಾಡ್ಬೋದು ಅನ್ನೋ ಒಂದು ಕಾರಣಕ್ಕೆ ಅದು ಕೂಡ ನಾನು ಮಾಡ್ತಾಯಿದ್ದೀನಿ. ಸೊ ಇವಾಗ ಎಕ್ಸಾಮ್ಸ್ ಮುಗಿದಿದೆ ಅಂತ ಅಂದು ಅವರನ್ನು ಕೂಡ ಫ್ರೀಯಾಗಿ ಬಿಡೋದಕ್ಕಾಗೋದಿಲ್ಲ. ಈ ರೀತಿಯಾಗಿ ಏನಾದರೂ ನಾನು ಮಾಡಿಸ್ಬೇಕು ಅಂತ ಅಂದ್ಕೊಂಡು ಮಾಡಿಸ್ತಾಯಿದ್ದೀನಿ. ಸೊ ನೀವು ಕೂಡ ಟ್ಯೂಷನ್ ತೊಗೊಳ್ಳೋರಾಗಿದ್ದರೆ ಈ ಥರ ಪಾಯಿಂಟ್ಸ್ಗಳು ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಾದರೂ ಇತ್ತು ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಕೂಡ ಆದಷ್ಟು ಆದಷ್ಟು ಶೇರ್ ಮಾಡ್ತಾ ಹೋಗಿ, ನನಗೆ ಸಪೋರ್ಟ್ ಕೊಡಿ ಅಂತ ಕೇಳ್ಕೊಳ್ತೀನಿ. ಆಲ್ರೆಡಿ ಮಾಡಿರೋರು ತುಂಬಾ ವೀಡಿಯೋಸು ಬಗ್ಗೆ ನನಗೆ ಕಮೆಂಟ್ ಹಾಕ್ತಾ ಇರ್ತೀರಿ. ಸೊ ನಾನು ಕಮೆಂಟ್ಗೆ ಕೆಲವೊಂದು ಕಡೆ ಅಲ್ಲೇ ಉತ್ತರ ಕೊಡ್ತಾಯಿದ್ದೀನಿ, ಕೆಲವೊಂದು ಕಡೆ ವೀಡಿಯೋಸ್ ಮಾಡಿಬಿಟ್ಟು ಅವ್ರಿಗೆ ಉತ್ತರ ಕೊಡ್ತಾಯಿದ್ದೀನಿ. ಎಲ್ರಿಗೂ ಕೂಡ ಕ್ಲಿಯರ್ ಆಗಿಯೇ ನಾನು ಕೊಡೋದಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ವೀಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ಅದಕ್ಕೆ ಉತ್ತರ ಕೊಡ್ತೀನಿ. Until then take care, thanks for watching, bye bye.